ಚಾ ಮಾಡಿದ್ಯಾ?
ಹಾ, ಚಾ ಮಾಡೇನ್ರಿ.
ಲಗು ಲಗು ಚಾ ಕೊಡ. ಅಡಿಗೆ ಆಯ್ತಲ್ಲ?
ಅಡಿಗೆ ಆಗೇತ್ರಿ.
ಡಬ್ಬಿ ಕಟ್ಟ, ನನಗೂ ಕೆಲಸ ಟೈಮ್ ಆತ. ಮತ್ತೆ ಕೆಲಸ ಆಯ್ತಲ್ಲ, ಪ್ಯಾಟಾಗ ನಡೀತೈತಿ. ನಿನಗೇನಾರ ಬೇಕಂದ್ರೆ ರೇಷನ್?
ಬ್ಯಾಡ ಬ್ಯಾಡ್ರಿ, ಎಲ್ಲಾ ಐತ್ರಿ ಮನ್ಯಾಗ.
ಐತಲ್ಲ, ಸಾಕು.
ತೋರ್ ನೀವ್ ಚಾ. ಹುಡುಗರ ಮಕ್ಕ ತಗೊಳತ್ತಾರೇನ್ರಿ?
ಗೌರಿ.
ಬರ್ರಿ ಚಾ ಕುಡಿವಂತ್ರಿ.
ಗೌರಿ, ಮಕ್ಕ ತಗೊಳದಾತ?
ಹಾ ಅಕ್ಕ, ಆತ.
ನಿಲ್ ಬಾ, ನಾನು ಮಕ್ಕ ತಗೊಂಡ್ ಹೋಗ್ತೀನಿ. ಲಗು ಲಗು ರೆಡಿ ಆಗೊಂಡ್ ಬಾ, ಶಾಲಿಗೆ ಹೋಗಕ್ ಟೈಮ್ ಆಕೇತ್ ಮತ್ತ. ನೀ ನಿನ್ನೆ ಕೊಟ್ಟಿದ್ ಹೋಮ್ವರ್ಕ್ ಮಾಡ್ಕೊಂಡಿ?
ಹಾ ಅಕ್ಕ, ಮಾಡ್ಕೊಂಡೇನಿ.
ನಿಮ್ ಸರ್ ಬ್ಯಾತಿದ್ರು ನೋಡ್ ನಿನಗ.
ಹೌದಾ ಅಕ್ಕ?
ಏನ್ ಹೌದ, ಚಲೋತ್ನಾಗ ಪಾಠ ಕಲಿಯಲ್ಲ ಶಾಲಿಯಾಗ.
ಹಾ ಅಕ್ಕ.
ತೋರ್ ಚಾ. ಲಗು ಲಗು ಚಾ ಕುಡಿರ್ವಾ, ನಿಮ್ಮಿಬ್ಬರಿಗೂ ತಲಿ ಬಾಸ್ತೆ ನಾನ.
ಬ್ಯಾಡ್ ತಗೋರಿ, ನನ್ ತಲಿ ನಾ ಬಾಚ್ಕೊಂಡೇನಿ, ಗೌರಿದು ಮತ್ ನಾನ ಬಾಸ್ತೇನಂತ. ನೀವ್ ಅಡ್ಗೆ ಮಾಡೋದಿದ್ರ ಮಾಡ್ರಿ.
ನಾ ಅಡಿಗೆ ಎಲ್ಲಾ ಮುಂಜಾನೆ ಮಾಡೀನಿ, ನಿಮ್ಮಿಬ್ರು ನಾ ತಲಿ ಬಾಸ್ತೀನಿ ನೋಡಿ. ಈಕಿ ಕೂದ್ಲ ನೋಡಲ್ ಎಲ್ಲಾ ಸಿಕ್ಕಾಬಿಟ್ಟವು, ಎಣ್ಣೆ ಹಚ್ಚಿ ಚಂದಾಗ ಬಾಸ್ತೆ ನಾನು.
ಬ್ಯಾಡ್ರಿ, ನಾವೆಲ್ಲಾ ಬಾಚ್ಕೊಂಡ್ ತಗೋರಿ.
ಸೌಕಾರ, ಈಗ ಬಂದಾರಿ ಲೇಬರ್ ಕೆಲ್ಸದ ಮ್ಯಾಗ. ನಾ ಬರಾಕ ಇನ್ನೊಂದು ತಾಸು ಆಕೈತ್ರಿ. ಮತ್ತು ಸೌಕಾರ, ಸ್ವಲ್ಪ ಪೇಮೆಂಟ್ ಬೇಕಾ ಬಿಡ್ರಿ. ಹೌದ್ರಿ, ಮತ್ತು ಆಳಿಗೆ ಕೊಡಾಕ ರೊಕ್ಕನೇ ಇಲ್ರಿ. ಮತ್ತು ಆಳಿಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಕೆಲ್ಸಕ್ಕೆ ಬರಾಕ ಮತ್ತೆ ಹಿಂದೆ ಮುಂದೆ ಮಾಡ್ತಾರೆ ರೀ. ಹ್ಞೂ ರೀ, ಈಗ ಬರ್ಲಿ ರೀ. ಆಯ್ತು, ಬಂದೇ ಬಿಡ್ತೇನೆ ಈಗ. ಏನೇ ಬಂದ್ರೆ ಸ್ವಲ್ಪ ಕೆಲಸ ತೊಗೊಬರ್ತಾನೆ ಇಲ್ಲಿ.
ಇವ್ರೇನ ಕೆಲ್ಸಕ್ಕೆ ಹೋಗಿನ ಡಬ್ಬಿ ಕಟ್ಟ ಅಂತಂದ್ ಹೇಳಿ ಹಂಗ ಹೋಗೇ ಬಿಟ್ರಲ್ಲ ಇವ್ರ.
ಆಂಟಿ, ಗಂಗಾ ಅದಾಳೇನ್ರಿ?
ಒಳಗದ ನೋಡುವ.
ಗೌರಿ, ಇದನ್ ತಗೋ. ಅವ್ರ ಹೊರಗ್ ಭಾಂಡೆ ತಿಕ್ಕಾಕತ್ತಾರ, ಅವ್ರ ಕಡೆ ಕೊಟ್ಬಾ ತಿಕ್ಕಾಕ.
ಗಂಗಾ, ಏನ್ ಮಾಡತ್ತಿ? ಇನ್ನು ಶಾಲಿಗೆ ರೆಡಿನೇ ಆಗಿಲ್ಲ ನೀನ?
ರೆಡಿ ಆಗೇನ್, ಈಗ ಬರ್ತೇನ್ ಬಾ. ನೀ ಅದಕ್ಕೆ ಈಗ ಇಲ್ಲಿ ಬಂದಿಯಲ್ಲ, ನೀ ಬರೋದಿಲ್ಲ ಶಾಲಿಗೆ ಇವತ್ತ?
ಬರ್ತೇನಲ್ಲ.
ಶಾಲಿಗ್ ಬರ್ತಿ ಅಂದ್ರ ನಾನು ಅಲ್ಲೇ ಬರಾತಿದ್ನಲ್ಲ, ಮತ್ತೆ ಎದಕ್ ಬಂದೀನಿ?
ಶಾಲ್ಯಾಗ ಸರ್ 200 ರೂಪಾಯಿ ತೊಂಬ ಅಂದಾರಲ್ಲ, ನೀ ತಗೊಂಡಿಲ್ ರೊಕ್ಕ?
ಅಯ್ಯೋ, ಚಲೋ ನೆನಪ್ ಮಾಡಿದ್ದಿ ನೋಡ್, ನನ್ ನೆನಪ ಇದ್ದಿಲ್ಲ. ಬಾಲಿ ಹೊರಗೆ ಇಸ್ಕೊಂಡ್ ಹೋಗೋಣ. ನನಗ್ 300 ರೂಪಾಯಿ ಕೊಡ್ರಿ.
ಏನು 300?
ಏ ಗಂಗಾ, ಸರ್ ಕೇಳಿದ್ದ 200, ನೀ 300 ಕೇಳಾತಿಯಲ್ಲ.
ಗಂಗಾ, ಆಕಿ ನೋಡಿದ್ರೆ 200 ರೂಪಾಯಿ ಹೇಳಕತ್ತಾಳ, ನೀ ನೋಡಿದ್ರ 300 ಕೊಡೋನಾಗತ್ತಿದ್ದಿ. 300 ರೂಪಾಯಿ ಎದಕ್ಕ?
ನಮಗ್ ಶಾಲ್ಯಾಗ ಕೇಳಾರಿ, ನನ್ಗ್ 300 ರೂಪಾಯಿ ಕೊಡ್ರಿ ಈಗ.
300 ರೂಪಾಯಿ ಬೇಡ, 200 ರೂಪಾಯಿ ತಗೊಂಡ್ ಹೋಗು. ಆಕಿ 200 ರೂಪಾಯಿ ಅಂತ ಹೇಳಕತ್ತಾಳಲ್ಲ, ಸುಮ್ನ ರೊಕ್ಕ ವೇಸ್ಟ್ ಮಾಡ್ಬೇಡ ನೀನ.
ಕೊಡ್ರಿ ಈಗ.
ತಗೊಂಬರ್ತೀನಿ ತಡಿ.
ನಿಮ್ಮಪ್ಪ ದುಡ್ಡು ಕೊಟ್ಟಿದ್ದ ಕೊಡಾಕ ಎಷ್ಟ್ ಮಾಡತ್ತಾಳ ನೋಡಕಿ ನಿಮ್ಮವ್ವ.
ನಮ್ಮವ್ವ ಲಕ್ಕಿ.
ಬಾಯ್ಲ್ ಒಂದ್ ಮಾತ್.
ನಿನ್ನೆ ನಿಮ್ಮಪ್ಪ ನನ್ ಕೈಯಾಗ 600 ರೂಪಾಯಿ ತಗೊಂಬಂದ್ ಕೊಟ್ಟಿದ್ರ ರಾತ್ರಿ. ಈಗ ಅದ್ರಾಗ ನಿನಗೆ 200 ರೂಪಾಯಿ ಕೊಡಕತ್ತೀನಿ ನೋಡ್, ತಗೊಂಡ್ ಹೋಗು.
ಗಂಗಾ, ಏನುವಾ ನಿಮಗೆ ಶಾಲಿ ಟೈಮ್ ಐತಿಲ್ಲ? ಟೈಮ್ ಭಾಳ ಆಗೈತಿ, ಇನ್ನೂ ನೀವು ಶಾಲೆ ಹೋಗ್ತೀರಿ?
ಹೌದಪ್ಪ, ಟೈಮ್ ಆಗೈತಿ, ಈಗ ಹೊಕ್ಕೇವ್ ನಾವ್.
ಈಕೆ ಯಾಕೆ ಬಂದಾಳ ನಮ್ಮ ಮನೆಗೆ? ನೀ ಶಾಲೆ ಹೋಗಂಗಿಲ್ಲ?
ಇಲ್ರಿ, ನಾ ಗಂಗಾ ಕರ್ಕೊಂಡ್ ಹೋಗಕ್ ಬಂದಿದ್ದೀರಿ.
ಹೌದನ? ಅಲ್ಲ, ನೀ ನಮ್ಮ ಮನೆಗೆ ಯಾವ್ದು ಬರೋಕೆಲ್ಲ, ಇವತ್ತು ಯಾಕೆ ಬಂದಿ ಅಂತ?
ಇಲ್ರಿ, ನಮ್ ಶಾಲ್ಯಾಗ ಸರ್ 200 ರೂಪಾಯಿ ತೊಂಬ ಅಂದಿದ್ರಿ, ಅದಕ್ಕ ಗಂಗಾ ತಗೊಂಡಾಳಿಲ್ಲ ಅಂತ ಹೇಳಿ ನೋಡಕ್ ಬಂದಿದ್ದೀನಿ.
ಹೌದಾ ಗಂಗಾ, ಇಸ್ಕೊಂಡ್ 200 ರೂಪಾಯಿ ನೀನು?
ಅಪ್ಪ, ಮತ್ ನೀ ಅಂದಿದ್ದೆಲ್ಲ ನಿನಗ್ ರೊಕ್ಕ ಬೇಕಂತ ಹೇಳಿದ್ರ ಅವ್ವ ಕಡೆ ಇಸ್ಕೊಂತ ಹೇಳಿ.
ಹಾ.
ಅವ್ವ ಕೇಳಿದೆ ನಾನು, ಅವ್ವ ಕೊಡ್ಲೇ ಇಲ್ಲ ನನಗ.
ಏನ ಅವನು ರೊಕ್ಕ ಕೊಡ್ಲಿಲ್ಲ? ಏ ಯಾಕೆ?
ಗಂಗಾ, ಏನ್ ಹೇಳಕತ್ತೀವ ನೀನ್? ನಾ ಈಗರ ನಿನ್ ಕೈಗೆ 200 ರೂಪಾಯಿ ಕೊಡ್ಲಿಲ್ಲ.
ಏ ಗಂಗಾ, ನಿಮ್ಮ ಅವ್ವ ಹೇಳಾಕ್ತಾಳಲ್ಲ ಮತ್ತೆ ರೊಕ್ಕ ಕೊಟ್ಟಣ ಅಂತ ಹೇಳಿ.
ಇಲ್ಲ ಅಪ್ಪ, ಅವ್ರ ಸುಳ್ಳು ಹೇಳ್ತಾರ. ನಾ ರೊಕ್ಕ ಕೇಳಿದ್ರ ನನ್ಗ ಬೈದ್ರ, ಬೇಕಾದ್ರ ಕೇಳ.
ಹೌದಾ?
ಹೌದ್ರಿ ಅಂಕಲ್.
ಏ ಏನ ಎಷ್ಟು ಸುಳ್ಳು ಹೇಳಕತ್ತೀರಿ ನೀವು? ರೀ, ನಿನ್ನೆ ರಾತ್ರಿ ನೀವು ನನ್ ಕೈಯಾಗ 600 ರೂಪಾಯಿ ತಗೊಂಡ್ ಕೊಟ್ಟಿದ್ರಿಲ್ಲ, ಅದ್ರ ನಾ 200 ರೂಪಾಯಿ ಗಂಗಾ ಕೊಟ್ಟೇರಿ ಕೇಳಿದ್ ಕುಳಿಗೆ ಕೊಟ್ಟು ಇಲ್ಲೇ ನಾ ಇನ್ನೂ ಬಾಂಡಿ ತಿಕ್ಕಾಕತ್ತೀನ್ರಿ. ಇವ್ರ ಎಷ್ಟು ಸುಳ್ಳು ಹೇಳಕತ್ತಾರ ನೋಡ್ರಿ. ಹೇಳ್ರಿ, ನೀವು ತೊಗೊಂಬಂದ್ ತೋರಿಸ್ತೇನ್ರಿ. ಇವ್ರು ನನ್ಗ ಸುಳ್ಳು ಹೇಳಕತ್ತಾರ. ಈ ಪರ್ಸ್ ತಗೊಂಡ್ ಹೋಗಿ ಇವ್ರ ಇದ್ರಿಗೆ ತೋರಿಸ್ತೀನಿ, ಇದ್ರ ಬರೀ 400 ರೂಪಾಯಿ ಅಷ್ಟೈತ್ ನೋಡ್ರಿ ಅಂತ ಹೇಳಿ. ನೋಡ್ರಿ ಇಲ್ಲಿ. ಇದ್ರ 400 ರೂಪಾಯಿ ಅಷ್ಟ ಅದ ನೋಡ್ರಿ, ಆಕಿಗೆ 200 ರೂಪಾಯಿ ಕೊಟ್ಟಿದ ಮ್ಯಾಲೆ.
200, 400, 600 ರೂಪಾಯಿ ಐತಲ್ಲ ಇದೆ. 600 ರೂಪಾಯಿ ಐತಲ್ಲ.
ಇಲ್ಲ ರೀ, ನಾ ಬೆಳಿಗ್ಗೆ ಆಕಿ ಕೈ ಕೊಟ್ಟಿನಿ 200 ರೂಪಾಯಿ.
ನೀ ಕೊಟ್ಟಿದ್ರೆ ಇಲ್ಲಿ 600 ರೂಪಾಯಿ ಹೆಂಗ್ ಉಳಿತಾವು? ಇಲ್ಲಿ ಉಳಿದಕ್ಕ 400 ರೂಪಾಯಿ.
ಅಪ್ಪ, ನನಗ್ ಶಾಲಿಗ್ ಹೋಗ್ ಟೈಮ್ ಆಗತೈತಿ.
ತಡಿತಾರ ಹೋಗ್ಬಾರ್ದು ತಡಿ ನೀನು.
ಗಂಗಾ, ನಾ ನಿನ್ ಕೈಯಾಗ ಕೊಟ್ನಿಲ್ಲ ನಾ ಆಕಿ ಕೈಯಾಗ 200 ರೂಪಾಯಿ ಕೇಳೋದ್ರಾಗ.
ಕೊಟ್ಟಾರ?
ಕೊಟ್ಟಿಲ್ರಿ.
ನಾ ಹೇಳೋ ಮಾತಿನ ಚಂದ ಕೇಳೆ. ನಾನು ಕಷ್ಟಪಟ್ಟು ದುಡಿಯೋದೆ ಏನೇ, ನಾ ಕೆಲಸ ಮಾಡ್ತಿದ್ದೆ ನನ್ನ ಇಬ್ಬರು ಮಕ್ಕಳ ಸಂಬಂಧ.
ನಾ ಕೊಟ್ಟಿನ್ರಿ, ಅದೇ ಹೆಂಗ?
ನೀ ಕೊಟ್ಟಿದ್ರೆ ಇಲ್ಲಿ 600 ರೂಪಾಯಿ ಹೆಂಗ್ ಉಳಿತಾವು? ಇಲ್ಲಿ ಉಳಿದಕ್ಕ 400 ರೂಪಾಯಿ.
ಅಪ್ಪ, ನೀ ನಿನ್ನೆ 600 ರೂಪಾಯಿ ಕೊಟ್ಟಿದ್ದೇನ ಅವಾಕಾಗ?
ಹಾ,
ನಾ ಅದ್ರ ಕೊಟ್ಟಿನ್ರಿಪ್ಪ 200 ರೂಪಾಯಿ.
ನಿನಗೆ ಹೇಳ್ತೀನಿ ನಾನು, ನೀ ಇದೊಮ್ಮೆ ಮಾಡಿ ಹಿಂಗ, ಇದು ಮತ್ತೆ ರಿಪೀಟ್ ಆಗ್ಬಾರ್ದ. ತಗೋರ್ಬಾ, ನೀ ಹೋಗ್ಬರ್ರಿ.
ಆತ್ ತಗೋಪ್ಪ, ನಾ ಹೋಗ್ಬರ್ತೀನಿ.
ನಡಿ ನಡಿ.
ಬಾ ಗೌರಿ.
ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಚಲೋ ಆಗ್ಲಿ ಅಂತೇಳಿ ನಾನು ಇಷ್ಟೆಲ್ಲ ಕಷ್ಟ ಪಡಕತ್ರ ನೀನು 200 ರೂಪಾಯಿ ಕೊಡಕ್ಕೆ ಹಿಂದೆ ಒಂದು ಮಾಡತ್ತೇನೋ ಅವ್ರಿಗೆ.
ನಾನು ಇವ್ರಿಗೆ 200 ರೂಪಾಯಿ ಕೊಟ್ರುನು ಇದ್ರಾಗ 600 ರೂಪಾಯಿ ಹೆಂಗ್ ಬಂತ? ನನಗೇನು ಒಂದು ಗೊತ್ತನ ಆಗೋಲ್ತಲ್ಲ ಇದು.
ಈಕಿ ಮನೆತನ ಚಂದಾಗಿ ಮಾಡ್ಕೊಂಡು ಹೋಗ್ತಾಳ ಅಂತೇಳಿ ಈಕಿಯಾಗ ನಾನು ಹಿರಿತನ ಕೊಟ್ರೆ, ಈಕಿ ನೋಡಿದ್ರೆ ನಮ್ಮ ಮಕ್ಕಳ ಕೈಯಾಗ 200 ರೂಪಾಯಿ ಕೊಡಾಕತ್ತಿಲ್ಲ. ಈಕಿ ಚಲೋ ಅದಾಳೆ, ಮತ್ತೆ ಯಾಕೆ ಈಕಿ ಹಿಂಗೆ ಮಾಡಾಕತ್ತಾಳೆ?
ನೋಡಿದೇನ ನನ್ನ ಐಡಿಯಾ ಹೆಂಗಿತ್ತ?
ನೀ ಐಡಿಯಾ ಕೊಟ್ಟ ನನಗ ಚಲೋ ಮಾಡಿದಿ ನೋಡ. ಅವ್ರ ಅದಾರಲ್ಲ ಈಗ ಮನ್ಯಾಗ, ಅವ್ರಗ ನಮ್ಮ ಅಪ್ಪ ಕಡೆ ಬೆಳ್ಸಾಕ ಚಲೋ ಪ್ಲಾನ್ ಆತಿದ.
ಹ್ಮ್
ಈಗ ಹಿಂಗ ಮಾಡ್ಕೊಂತ ಮಾಡ್ಕೊಂತ ಅವ್ರು ಹೇಳಾರ್ದ ಕೇಳಾರ್ದ ತಾವ ಮನಿ ಬಿಟ್ಟು ಓಡ್ ಹೋಗ್ಬೇಕ. ಹಂಗ ಮಾಡೋಣಂತ.
ಹ್ಮ್ ಹ್ಮ್
ಇದಾಗೋ ತನಕ ನೀ ನನ್ ಜೊತೆನೇ ಇರ್ಬೇಕ.
ಹ್ಮ್ ಆಯ್ತು.
ಅಕ್ಕ, ನೀ ಹಂಗ ಮಾಡ್ಬಾರ್ದಾಗಿತ್ತ. ಅವ್ರ ನಮ್ಗ ಎಷ್ಟು ಚಂದ ನೋಡ್ಕೊಂಡ್ ಹೋಗ್ತಾರಿಲ್ಲ, ನೀ ಹಂಗ ಮಾಡ್ಬಾರ್ದಾಗಿತ್ ನೋಡಕ್ಕ.
ನೀ ಸುಮ್ನಿರ್, ನಿನ್ಗೇನ್ ಗೊತ್ತಾಗೋದಿಲ್ಲ. ನೋಡಿಕ್ ಈಗ ಒಂದ್ ಸ್ವಲ್ಪ ಬುದ್ಧಿನೇ ಇಲ್ಲ.
ಹ್ಮ್
ನೀ ಬ್ಯಾಗ್ ನಿಮ್ ಮನಿಂದ ತಗೊಂಡ್ ಹೋಗಂತ ಬಾ, ನಿಮ್ ಮನಿ ಮುಂದಿಂದ ಹಾಶ್ ಹೋಗಂತ.
ಹ್ಮ್.
ಟೈಮ್ ಬಾಳ ಆತ, ಇವ್ರಿಗೆ ಕೆಲ್ಸಕ್ಕೆ ಹೋಗಕ ಹೊತ್ತಾಕತಿ. ರೀ ತೋರ್ ಡಬ್ಬಿ.
ಡಬ್ಬಿ ತೊಗೊಂಬಂದಿ?
ಹಾ ರೀ. ರೀ, ನಾ ಖರೇನ ಗಂಗಾಗ 200 ರೂಪಾಯಿ ಕೊಟ್ಟಿದ್ದೆ ರೀ ನಾನ. ಅದು ಮತ್ತೆ ಹೆಂಗ ಪರಸ್ನಾಗ ಬಂತ ನನ್ಗ ಗೊತ್ತಿಲ್ರಿಪ್ಪ. ನಾ ಖರೇನ ಕೊಟ್ಟೇನ್ರಿ ಆಕಿ ಕೇಳಿದ ಕುಳಿಗೆನ.
ನೀನು ಒಳ್ಳೆ ಕೆದಿ, ನಿನ್ನ ಮನಸ್ಸು ಒಳ್ಳೇದೈತಿ. ಹಿಂಗಾಗಿ ನಾನು ನಿನಗೆ ಈ ಮನೆ ಕರ್ಕೊಂಬಂದೇನಿ. ನೀ ನನ್ನ ನಂಬಿಕೆ ಸುಳ್ಳು ಮಾಡಬೇಡ. ನನಗಿರುವ ಇಬ್ಬರು ಮಕ್ಳು, ನನ್ನ ಜೀವದಕ್ಕಿಂತ ಹೆಚ್ಚು ನಾ ಅವ್ರಿಗೆ ಪ್ರೀತಿ ಮಾಡ್ತೇನಿ. ನನ್ನ ಮಕ್ಕಳ ಭವಿಷ್ಯ ಎಲ್ಲ ನಿನ್ನ ಕೈಯಾಗ ಐತಿ.
ರೀ, ಆ ಮಕ್ಳು ನಿಮ್ ಮಕ್ಳು ಅಷ್ಟ ಅಲ್ರಿ, ನನ್ ಮಕ್ಳು ಕೂಡಾನು ಹೌದ್ರಿ ಅವ್ರು. ಈ ಮನಿಗ್ ಬಂದ್ ದಿನಾನ ನಾ ಹೇಳಿನಿ, ಆ ಮಕ್ಳು ಚಿಂತಿ ಮಾಡ್ಬೇಡ್ರಿ ನೀವು, ಆ ಮಕ್ಳನ್ನ ನಾನು ಹಡ್ದ ಮಕ್ಳಕಿನ್ನ ಹೆಚ್ಚಿಗೆ ನೋಡ್ಕೊಂಡ್ ಹೋಕ್ಕಿ ನಾನು ಅಂತ ಹೇಳಿ. ಅವ್ರನ್ನಾಗ ನಾನು ಹಂಗ ನೋಡ್ಕೊಂಡ್ ಹೋಕ್ಕೀನ್ರಿ. ನಿಮ್ ನಂಬಿಕೆನ ನಾನು ಯಾವಾಗ ಸುಳ್ಳು ಮಾಡಂಗಿಲ್ರಿ. ಅದ್ರ ಚಿಂತೆ ನೀವು ಮಾಡ್ಬೇಡ್ರಿ. ಈ ಕೆಲ್ಸಕ್ಕ ಹೊತ್ತಕತ್ತಿ, ನೀವು ಹೋಗ್ರಿ.